ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೇ ಆಯ್ಕೆ ಮಾಡಿಕೊಂಡ ಸರ್ಕಾರಗಳು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದು ಬೇಸರದ ಸಂಗತಿ ಎಂದು ಹಿರಿಯ ಸಾಹಿತಿ ಗೋರೂರು ಚನ್ನಬಸಪ್ಪನವರು ಬೇಸರ ವ್ಯಕ್ತಪಡಿಸಿದರು. ಗುರು ಬಸವೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಶಿವಾನಂದ ಸ್ವಾಮೀಜಿಯವರ ಎಪ್ಪತ್ಮೂರನೇ ಜನ್ಮದಿನದ ಅಂಗವಾಗಿ ಅಲ್ಲಮ ಪ್ರಭು ಶೂನ್ಯ ಪೀಠದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಶರಣ ಸಂಸ್ಕೃತಿ ಉತ್ಸವ ಹಾಗೂ ವಚನ ರಥೋತ್ಸವ ನಿಮಿತ್ತ ವಾರಾಂತ್ಯದ ಶರಣರ ವಚನಗಳು ಕುರಿತು ಪ್ರವಚನ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡ ಮಂಡ್ಯದಲ್ಲಿ ಜರುಗಲಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರು ಹಾಗೂ ಹಿರಿಯ ಸಾಹಿತಿಗಳಾದ ಗೋರೂರು ಚನ್ನಬಸಪ್ಪನವರು ಮಾತನಾಡಿ, ನಾವೇ ಆಯ್ಕೆ ಮಾಡಿಕೊಂಡಿರುವ ಸರ್ಕಾರಗಳು ಭ್ರಷ್ಟಾಚಾರದಲ್ಲಿ ಮುಳುಗಿರುವುದು ತುಂಬ ನೋವಿನ ಸಂಗತಿ. ಅದು ಹೇಗಾಗಿದೆ ಅಂದರೆ ಹಾಲಿನ ಕುಡಿಕೆಯಲ್ಲಿ ಸಣ್ಣ ಹಾವು ಬಿದ್ದಂತಾಗಿದೆ. ಕುಡಿಕೆ ಒಡೆಯುವಂತಿಲ್ಲ, ಹಾಲು ಕುಡಿಯುವಂತಿಲ್ಲ ಎಂಬ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಬೇಸರದಿಂದ ನುಡಿದರು. ಹೈದರಾಬಾದ್ ಕರ್ನಾಟಕಕ್ಕೆ ಕಲ್ಯಾಣ ಕರ್ನಾಟಕ ಎಂದು ನಾಮಕರಣ ಮಾಡಿದ್ದು, ಬಸವಕಲ್ಯಾಣ ಅನುಭವ ಮಂಟಪ ನೀಲಿನಕಾಶೆ ನಿರ್ಮಾಣ ಕಾರ್ಯ ನನಗೆ ಸಮಾಧಾನ ತಂದಿದೆ ಎಂದು ತಿಳಿಸಿದರು. ಶಿವಾನಂದ ಸ್ವಾಮೀಜಿಯವರು ಗೋರೂರು ಚನ್ನಬಸಪ್ಪನವರಿಗೆ ಬೆಳ್ಳಿ ಕಿರೀಟ ನೀಡಿ ಸನ್ಮಾನಿಸಿ ಮಾತನಾಡಿದ ಪೂಜ್ಯರು, ಹಿರಿಯ ಸಾಹಿತಿಗಳು ಅಪ್ಪಟ ಬಸವ ಭಕ್ತರಾದ ಗೋರೂರು ಚನ್ನಬಸಪ್ಪನವರು ನಮ್ಮ ಮಠಕ್ಕೆ ಬಂದಿದ್ದು ತುಂಬ ಸಂತೋಷವಾಗಿದೆ. ಇಂಥ ಇಳಿ ವಯಸ್ಸಿನಲ್ಲಿ ಅವರ ಉತ್ಸಾಹ ಇಂದಿನ ಯುವಕರಿಗೆ ಮಾದರಿ ಎಂದು ತಿಳಿಸಿದರು. ಶಿವಾನಂದ ಹೈಬತ್ತಾಪುರೆ ಶರಣರ ವಚನಗಳು, ಅವರ ಸಿದ್ಧಾಂತಗಳು ಕುರಿತು ಮಾತನಾಡಿದರು. ಗೋರ್ಟಾ ಬಿ ಗ್ರಾಮದ ಲಿಂಗಾಯತ್ ಮಠದ ಮಹಾಮಠದ ಪೀಠಾಧಿಪತಿ ಅಲ್ಲಮ ಪ್ರಭುದೇವರು ವಾರಗಳ ಕಾಲ ಶರಣರ ವಚನಗಳ ಕುರಿತು ಪ್ರವಚನ ನೀಡಿದ್ರು. ಶಿವಾನಂದ ಟ್ರಸ್ಟ್ನ ಅಧ್ಯಕ್ಷ ಬಸವರಾಜ ಮುಕ್ತಾ, ಶಶಿಕಲಾ ಓಂಕಾರ ಪಟ್ನೆ, ಶರಣ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷೆ ಶ್ರೀದೇವಿ ರಾಜ್ಕುಮಾರ್ ನಿಡೋದೆ, ಪಿಕೆಪಿಎಸ್ ಅಧ್ಯಕ್ಷ ಓಂಕಾರ ಪಟ್ನೆ, ವಚನ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ರಾಜ್ಕುಮಾರ್ ತೋಂಡಾರೆ, ನ್ಯಾಯವಾದಿ ಬಾಲಾಜಿ ಆದ್ಯಪ್ಪ, ಆಕಾಶ್ ಖಂಡಾಳೆ, ಸಚಿನ್ ಕೌಟೆ, ಸಡಕಯ್ಯ ಸ್ವಾಮಿ, ಗುರುನಾಥ್ ಬಾಲ್ಕುಂದೆ, ರಮೇಶ್ ತೋಟದ, ಅಪ್ಪಾರಾವ್ ಖಂಡಾಳೆ, ವಿವಿಧ ಶಾಲೆಗಳ ಮಕ್ಕಳು ಸೇರಿದಂತೆ ಭಕ್ತರು ಪಾಲ್ಗೊಂಡಿದ್ದರು.
ಇಲ್ಲಿ ಹಾವೊಂದು ಬಿದ್ದಿತ್ತು. ಕುಡಿಕೆಯನ್ನು ಒಡೆಯುವಂತಿಲ್ಲ, ಮಡದಿಯನ್ನು ಬಿಡುವಂತಿಲ್ಲ, ಹಾಲನ್ನು ಚೆಲ್ಲುವಂತಿಲ್ಲ.
ಇದಕ್ಕೆ ಇನ್ಯಾವುದು ತೆರ ಅಂತ ಹೇಳ್ತಾನೆ ಅರಿವಿನ ಮಾರಿತಂದೆ ಎನ್ನುವಂಥ ಒಬ್ಬ ಶರಣ. ತಾನೇ ಮಾಡಿಕೊಂಡಂತಹ ಹೆಂಡತಿ, ತಾನೇ ಕೊಂಡು ತಂದಂತಹ ಮಡಿಕೆ, ತನ್ನ ಮನೆಯದೇ ಕರೆದಂತಹ ಹಾಲು, ಅದನ್ನ ಕಾಯಿಸುವಾಗ ಆಕಸ್ಮಿಕವಾಗಿ ಒಂದು ಹಾವು ಬಿದ್ದಿದೆ. ಹಾವು ಬಿದ್ದು ಸತ್ತು ಹೋಗಿದೆ. ಅದನ್ನ ಕುಡಿಲಿಕ್ಕೆ ಅಂದ್ರೆ ಅದರಲ್ಲಿ ವಿಷ ಸಂದಿದೆ, ಅದನ್ನು ಕುಡಿಯುವಂತಿಲ್ಲ. ಹೆಂಡತಿಯನ್ನ ಈ ಕಾರಣಕ್ಕಾಗಿ ಆಕೆಯನ್ನು ಬಿಡುವಂತಿಲ್ಲ, ಕುಡಿಕೆಯನ್ನು ಒಡೆಯುವಂತಿಲ್ಲ, ಕುಡಿಕೆಯೇನು ತಪ್ಪಿಲ್ಲ. ಇಂತಹ ಸ್ಥಿತಿಯಲ್ಲಿ ನಾವೆಲ್ಲ ಇದ್ದೇವೆ. ನಾವೇ ಮಾಡಿಕೊಂಡಂತಹ ಸಮಾಜ, ನಾವೇ ರಚಿಸಿದಂತಹ ಸರ್ಕಾರ, ನಾವೇ ಮಾಡಿಕೊಂಡಂತಹ ಧರ್ಮ, ಇದು ಇವತ್ತು ಇದರಲ್ಲಿ ಭ್ರಷ್ಟತೆಯ ಹಾವು ಬಿದ್ದು ನಮ್ಮ ಬದುಕೆಲ್ಲ ಹಾಳಾಗಿ ಹೋಗಿದೆ. ಇಂತಹ ಸಂದರ್ಭದಲ್ಲೂ ನಮ್ಮ ಹುಣಸೂರಿನಲ್ಲಿ ಪರಮ ಪೂಜ್ಯ ಶಿವಾನಂದ ಶ್ರೀಗಳವರ ಸಾನ್ನಿಧ್ಯದಲ್ಲಿ ಇಂಥ ಒಂದು ಸಾಂಸ್ಕೃತಿಕ ಉತ್ಸವ ನಡೀತಾ ಇರೋದು ನಿಜಕ್ಕೂ ಸಂತೋಷ ಪಡುತ್ತೆ. ನಾನು ಇಲ್ಲಿಗೆ ಬೇರೆ ಕಾರಣಕ್ಕಾಗಿ ಬಂದದ್ದು ಸ್ವಾಮೀಜಿಯವರಿಗೆ ಗೊತ್ತಾಗಿ ಬರಬೇಕಂದ್ರೆ ನನಗೆ ಅವರ ಮಾತನ್ನ ಮೀರಲಾಗದೆ ಬಂದಿದ್ದೇನೆ. ನಾನೀಗ ನಾನು ಒಬ್ಬರು ಜ್ಯೋತಿಷ್ಕರು ನನಗೆ ಹೇಳಿದ್ದಾರೆ, ನೀವು ನೂರು ರನ್ ಬಾರಿಸ್ತೀರಿ ಅಂತ. ಕ್ರಿಕೆಟ್ನಲ್ಲಿ ರನ್ ಅಂತಾರಲ್ಲ, ನೂರು ರನ್ ಬಾರಿಸ್ತೀರಿ ಅಂತ. ಆ ನೂರು ರನ್ ಬಾರಿಸ್ಲಿಕ್ಕೆ ಇನ್ನು ಮೂರು ರನ್ ಬೇಕಾಗಿದೆ ಅಷ್ಟೇ ನನಗೆ. ಆದರೂ ಆ ಜ್ಯೋತಿಷ್ಕರ ಭವಿಷ್ಯ ಸುಳ್ಳಾಗಬಾರದು ಅಂತ ಹೇಳಿ ನಾನು ಇನ್ನೂ ಬದುಕಿದ್ದೇನೆ. ನನಗೆ ಕಲ್ಯಾಣ ಕರ್ನಾಟಕದ ಬಗ್ಗೆ ಅತ್ಯಂತ ಅಭಿಮಾನ ನನಗೆ. ವಾಸ್ತವವಾಗಿ ಕಲ್ಯಾಣ ಕರ್ನಾಟಕ ಅಂತ ಘೋಷಣೆ ಮಾಡಿದ್ದು ನಾನು ಅನ್ನೋದು ನನಗೆ ಸಂತೋಷದ ವಿಷಯ. ನಾನು ನಿಮ್ಮೆಲ್ಲರ ಕ್ಷಮೆ ಕೇಳ್ತೇನೆ. ಪೂಜ್ಯರ ಅಪ್ಪಣೆ ಪಡೆದು ಇನ್ನೊಮ್ಮೆ ಯಾವಾಗಲಾದ್ರೂ ಬಂದಾಗ ನಿಮ್ಮನ್ನು ಕುರಿತು ನಾನು ಮಾತಾಡ್ತೇನೆ. ನಾನು ನನ್ನನ್ನು ಬಹಳ ಮುಖ್ಯ ತ್ವರಿತವಾಗಿ ನಾನು ವಾಪಸ್ ಹೋಗಬೇಕಾಗಿದೆ, ಮತ್ತೆ ಬೆಳಗ್ಗೆ ಯಾದಗಿರಿಗೆ ಹೋಗಬೇಕು. ಆ ದೃಷ್ಟಿಯಿಂದ ನೀವೆಲ್ಲ ನನ್ನನ್ನು ಕ್ಷಮಿಸಬೇಕು. ಪೂಜ್ಯ ಸ್ವಾಮೀಜಿಯವರು ನನ್ನ ಬಗ್ಗೆ ಇಟ್ಟಿರ್ತಕ್ಕಂತಹ ಅನನ್ಯವಾದಂತಹ ವಾತ್ಸಲ್ಯದಿಂದ ಇಷ್ಟು ನನ್ನನ್ನು ಅಭಿನಂದಿಸಿ ಸನ್ಮಾನ ಮಾಡಿದ್ದಾರೆ. ಅವರ ಆಶೀರ್ವಾದ ನನ್ನ ಬದುಕಿನಲ್ಲಿ ಒಂದು ರಕ್ಷೆ ಆಗಲಿ ಅಂತ ಹೇಳಿ ನಾನು ಹಾರೈಸಿ, ಮತ್ತೊಂದೇ ಒಂದು ವಾರದಿಂದ ಪ್ರವಚನ ಮಾಡುವ ಪೂಜ್ಯ ಸ್ವಾಮೀಜಿಯವರು ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಬಸವ ಸಂದೇಶ ಪ್ರಸಾರ ಮಾಡತಕ್ಕಂಥ ತಮ್ಮ ಶಿವಾನಂದ ಅವರೂ ಇದ್ದಾರೆ. ನೀವೆಲ್ಲ ಎಷ್ಟು ಗಂಭೀರವಾಗಿ ಕೂತಿದ್ದೀರಿ. ನಿಮ್ಮ ಶ್ರದ್ಧಾಸಕ್ತಿಗೆ ನಾನು ನಮಸ್ಕಾರ ಮಾಡಿ ಮತ್ತೊಮ್ಮೆ ಬರ್ತಿ, ಸ್ವಾಮೀಜಿ ಕರೀದಿದ್ರು ಬರ್ತೀನಿ. ಶರಣಾರ್ಥಿ.